ಇದನ್ನೆಲ್ಲ ಹಡ್ಡೆ ಅರ್ಧಂಬರ್ಧ ಮಾಡ್ಯಾರ್ರಿ. ಮತ್ತ ಮುದುಕ್ರೆಲ್ಲಾ ಬಿದ್ದ ಬಿದ್ದ ಒಳಗ ಕಾಲ್ ನೋವು ಮಾಡ್ಕೊಂಡ್ ಬರಾಕತ್ತಾರ್ರಿ ಅವ್ರ. ಮತ್ತ ಇದನ್ನ ಯಾವಾಗ ಸರಿ ಮಾಡ್ಕೊಡ್ತಾರ ಹೇಳ್ರಿ. ಮತ್ ನಮಗ್ ನೀರ್ ಸರಿ ಬರೋದಿಲ್ರಿ ಇಲ್ಲಿ. ರಾತ್ರಿ ಒಂದ್ ಗಂಟೆ ಮಟ ಕೂಡ್ಬೇಕಾಗ್ತೈತ್ರಿ ನಾವೆಲ್ಲಾರು ಇಲ್ಲಿ.
ಒಂದ್ ಎರಡ್ ಗಂಟೆ ಆಗೈತ್ರಿ ನೀರಿನ ನೀರಿನ ಬಾಳ ಸಮಸ್ಯೆ ಐತ್ರಿ.
ಹಾ ರೀ, ಹೆಣ್ಮಕ್ಳು ಕೂಡುದ್ರಿ ಇಲ್ಲಿ.
ಅದಕ್ಕ ನಮ್ ರೋಡ್ ಮೊದಲು ಹೆಂಗಿತ್ತು ಹಂಗ ಮಾಡ್ಕೊಡ ಅಂತ ಹೇಳ್ರಿ. ಚೇಂಬರ್ ಗಿಂಬರ್ ನಮ್ಗೆ ಏನು ಬ್ಯಾಡ್ರಿ ಇದು ಹಿಂಗ ಆಗೋದಾದ್ರ.
ಇದ್ರಿಂದ ನಮಗ್ ಬಾಳ ತೊಂದ್ರೆ ಆಗತೈತ್ರಿ.
ಏನ್ ನಾವೇನು ಮೊದಲೆಲ್ಲ ಚಲೋ ಐತ್ರಿ ಅದ.
ಈ ಚೇಂಬರ್ ಏನಾಗ್ಯಾವ ಅಂತೀರಿ?
ಈ ಚೇಂಬರ್ ಅವಶ್ಯನೇ ಇದ್ದಿದ್ದಿಲ್ರಿ ನಮಗಿದ.
ಚೇಂಬರ್ ಎಲ್ಲಾ ಮುರಿದು ಹೋಗ್ಯಾರ, ಸ್ವಲ್ಪ ವಿಡಿಯೋ ಮಾಡ್ಕೊರಲ್ಲ.
ಹಾಂ ಹಾಂ ಹಾಂ.
ಅವೆಲ್ಲ ಮುರಿದು ಎಲ್ಲಾ ವಾಸನೆ ಬರತ್ತಾವ್ರಿ ಸಣ್ಣ ಸಣ್ಣ ಮಕ್ಕಳದ.
ನೀವು ನೀವು ಮಾಡಕ್ಕೆ ಬಂದಾಗ ಹೇಳಿರಲಿಲ್ಲ ಹೇಳಿಲ್ಲ
ಹೇಳಿವ್ರಿ ನಾವು.
ಹೇಳಿವ್ರಿ ನಾವ್ ಜೋಡಿಸ್ಬ್ಯಾಡ್ರಿ ಅಂದ್ರ ಹೇಳಿವ್ರಿ ಅವ್ರಿಗೆ.
ಬೇಡ ಅಂತ ಹೇಳತ್ರಿ.
ಜೋಡಿಸ್ಬೇಡ ಅಂದ್ರ ನಾವ್ ಜೋಡಿಸ್ ಹೋಗ್ಯಾರ್ರಿ.
ಅವ್ರ ಯಾರ್ಗಿ ಕೇಳಿಲ್ರಿ, ಬಂದ್ರಿ ಬಡ ಬಡ ಹಡ್ಡಿದ್ರಿ ಹಾಕಿದ್ರಿ ಹೋಗ್ಬಿಟ್ರಿ ಅವ್ರ.
ಹೋದ್ರಿ ಹೋದ್ರಿ.
ನಾವ್ ಬ್ಯಾಡ ಅಂತ ಹೇಳಿದೀವ್ರಿ
ನಾವ್ ಬ್ಯಾಡ
ಚೇಂಬರ್ ನಮ್ ಚೇಂಬರ್ ಅವಶ್ಯನೇ ಇದ್ದಿದ್ದಿಲ್ರಿ.
ಮೊದ್ಲನ ಅವ್ರಿಗೆ.
ಚೇಂಬರ್ ಹಾಕಿ ಅವೆಲ್ಲ ಮುರಿದ್ ಬಿಟ್ಟವ್ರಿ. ಎಂಟು ದಿನಕ್ಕೆ ಯಾವಾಗ ಹಾಕ್ತೀರಿ ಅಂತ ಕೇಳಿದ್ರೆ ಸಿಮೆಂಟ್ ಹಾಕ್ತಿವಿ ಅಂತಾರೆ. ಯಾವಾಗ ಹಾಕ್ತಾರೆ ಇವ್ರ? ಹತ್ತು ವರ್ಷಕ್ಕೆ ಬಿಟ್ಟು ಹಾಕ್ತಾರೆ, ಒಂದ್ ವರ್ಷ ಬಿಟ್ಟು ಹಾಕ್ತಾರೆ ಇದನ್ನ?
ಹ್ಞೂ.
ವಯಸ್ಸು ಅದು ಅಡ್ಡಾಡಂಗಿಲ್ರಿ. ಚೇಂಬರ್ ಹಾಕುದ್ ಹಾಕು ಮುಂದ್ಲ ನಳ
ಸಣ್ಣ ಸಣ್ಣ ಮಕ್ಳು ಅದಾವ್ರಿ.
ಈಗ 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 ಎಷ್ಟು ದಿವಸ ಆತವನ್ನೆಲ್ಲ ಹಾಕಿ ಅವ್ರಿಗೆ?
ಎಲ್ಲಾ ಮುರಿದ್ ಬಿಟ್ಟವ್ರಿ, ನೀರ್ ಬರತಿಲ್ರಿ ಈಗ.
ಎರಡ್ ತಿಂಗಳಾತ್ರಿ, ನಾಳೆ ಹಾ ಸ್ಟಾರ್ಟ್ ರೀತಿ.
ಮೂರನೇ ತಿಂಗಳು ಚಾಲೂ ರೀ ಇದು.
ಹ್ಞೂ ಹ್ಞೂ
ಮೂರನೇ ತಿಂಗಳು ಮುಗ್ಯಾಕ ಬಂತ್ರಿ ಮತ್ತೆ.
ಮೂರನೇ ತಿಂಗಳ ಕೇಳಿದ್ರ ರೀ ಬರ್ತಾರಮ್ಮ ಅಂತ ಹೇಳಿ ಡೈಲಾಗ್ ಹೋದ್ ಹೋಗ್ಬಿಡ್ತಾರ್ರಿ. ಮತ್ ನೀರಿನ ಸಮಸ್ಯೆ ಹೇಳಿದ್ರ ಆ, ಅವತ್ ಹೇಳಿದ ದಿನ ಪೂರ್ತಿ ಬರ್ತಾವ್ರಿ.
ಹ್ಞೂ.
ಆಮೇಲ್ ಮತ್ ಒಂದ್ ದಿನ ಬಿಟ್ಮೇಲೆ ನೀರ ಬರೋದಿಲ್ರಿ.
ರಾತ್ರಿ ಒಂದ್ ಗಂಟೆ ಎರಡ್ ಗಂಟೆಗ್ ನೀರ್ ತುಂಬಾತೀವ್ರಿ ನಾವಿಲ್ಲಿ.
ಕೂಡುದ್ರಿ ಹೆಣ್ಮಕ್ಳೆಲ್ಲಾರು.
ಎಷ್ಟನೇ ವಾರ್ಡ್ ನಿಮ್ದು ಈಗ?
ಇದು
ಇದು ಮೂರನೇ ವಾರ್ಡ್ರಿ.
ಮೂರ್
ಮೂರನೇ ವಾರ್ಡ್.
ಮೂರನೇ ವಾರ್ಡ್ ಮೂರನೇ ವಾರ್ಡ್ ಅದಲ್ರಿ ಅಣ್ಣಾರ, ಇದು ಮೂರನೇ ವಾರ್ಡ್.
ವಾರ್ಡ್ ವಾರ್ಡ್
ಮಡ್ಡಿ ಓಣಿ ಮೂರನೇ ವಾರ್ಡ್ ರೀ ಇದು.
ಹಾಂ, ಈಗ ಒಟ್ಟ
ಮೆಂಬರ್ಗೆ ಹೇಳಿರಿ.
ವಾರ್ಡ್ ಮೆಂಬರ್ಗೆ ಮೊನ್ನೆ ಹೇಳಿವ್ರಿ ನಾವ್, ಸಿಮೆಂಟ್ ಹಾಕಿ ಗಿಲಾಯ್ ಮಾಡ್ಕೊಟ್ಟು ಹೋಗ್ತೀವಿ ಅಂತವ್ರಿ. ಯಾವಾಗ ಹಾಕ್ ಹೋಗ್ತಾರ್ರಿ ಅವ್ರ?
ಈಗ ಒಟ್ಟ ಏನು ಹೇಳಕ್ ಇಷ್ಟಪಡ್ತೀರಿ? ಒಟ್ಟ ಅವ್ರಿಗೆ ಏನು ಮಾಡ್ಬೇಕು?
ನಮ್ಗೆ ರೋಡ್ ಹೆಂಗಿತ್ತು ಹಂಗ್ ಮಾಡ್ಕೊಡ್ಬೇಕ್ರಿ ಇದು.
ಹಂಗ್ ಮಾಡ್ಕೊಡ ಅಂತ ಹೇಳ್ರಿ. ರೋಡ್ ಹೆಂಗ್ ಹಂಗ್ ಮಾಡ್ಕೊಡ ಅಂತ ಸಂದಿ
ಮತ್ತೆ ನಮಗ ನೀರ್ ಸರಿ ಬರ್ಬೇಕ್ರಿ.
ನೀರಿನ ಸೌಲಭ್ಯ ಇಲ್ರಿ ಇಲ್ಲಿ ನಮ್ಗ.
ನೋಡಂತಕಂತೂ ಬರ್ಲಿಲ್ಲಂಗ್ರಿ ಸಂದ್.
ಈಗ ಎಷ್ಟು ದಿವಸ ತೊಂದರೆ ಮಾಡಿ ಅದನ್ನ?
ಏ ಇಪ್ಪತ್ತಿನ ಈಗ ಎರಡ್ ತಿಂಗಳ ಆತಾರಿ, ಸ್ಟಾರ್ಟ್ ರೀ,
ಎರಡನೇ ತಿಂಗಳು ಮುಗಿದ್ ಮೂರನೇ ತಿಂಗಳು ಸ್ಟಾರ್ಟ್ ರೀ.
ಚಾಲೂ ಆಗೈತಿ, ಇನ್ನೂವರೆಗೆ ಮಾಡಿಲ್ಲ.
ಇಲ್ರಿ, ಅವ್ರ ಒಳ್ ಬಂದೇನ ಇಲ್ರಿ ಇಲ್ಲಿ.
ಇನ್ನೂವರೆಗೆ ಮಾಡಿಲ್ರಿ.
ಈ ಮೊದಲು ಅಡ್ಡಕ್ಕಿನ ಮೊದಲು ನೀರ್ ಕರೆಕ್ಟ್ ಬರ್ತಿದ್ರಿ.
ಇಲ್ರಿ, ಅವಾಗ್ನು ನೀರಿನ ಪ್ರಾಬ್ಲಮ್ ಐತ್ರಿ.
ನೀರಿನ ಸಮಸ್ಯೆ ಐತ್ರಿ.
ಹೌದ್ರಿ.
ನೀರಿನ ಪ್ರಾಬ್ಲಮ್ ಯಾವಾಗ ಐತ್ರಿ.
ನೀರ ನೀರ್ ಇಲ್ಲಿ ಟ್ವೆಂಟಿ ಫೋರ್ ಬಾರ್ ಕಲೆಕ್ಷನ್ ಅದಾವ್ರಿ.
ಈಗಂತೂ ನೀರ್ ಅದು ಬರತಿಲ್ರಿ ಈಗ.
ಹೌದ್ರಿ, ಮೀಟರ್ ಬಿಲ್ ಕೊಟ್ಟ ಹೋಗ್ತಾರ್ರಿ ಮತ್ರಿ.
ಅದಾವ್ರಿ ಅದಾವ್ರಿ.
ಆದ್ರೆ ನೀರು ಮಾತ್ರ ಬಂದಿಲ್ಲ.
ನೀರ್ ಬರಂಗಿಲ್ರಿ. ನಾವ್ ತಿಂಗಳ ತಿಂಗಳ ಬಿಲ್ ಯಾಕ್ ಕಟ್ಬೇಕ್ರಿ ನಾವ್?
ಮತ್ತೆ ಕಟ್ಟೋದಿಲ್ರಿ ನಾವ್,
ಅಂತಾರಿ ಬ್ಯಾರೆದವ್ರ ಮನಿ ಕಡೆ ನೀರಿಗೆ ಹೋಗಂಗಿಲ್ರಿ.
ಕಿತ್ ಹೋಗಂತೇವ್ರ.
ಅವ್ರ ಕೇಳ್ತಾರ್ರಿ, ನಮ್ಗ್ ಬಿಲ್ ಬರ್ತೈತಿ, ನಾವ್ಯಾಕ್ ನೀರ್ ಬಿಡೋಣ ಅಂತಾರ್ರಿ ಅವ್ರ.
ಅವ್ರ ಮೇಡಮ್ ಅವ್ರ ಬಂದಿರಿ, ಬಿಲ್ ಕಟ್ಲಿಲ್ಲ ಕಿತ್ಕೊಂಡ್ ಹೋರ್, ನಿಮ್ ಬೋರ್ ಹಾಕೊಡ ಅಂತ ಹೇಳ್ರಿ.
ಮತ್ ನೀರ್ ಎಲ್ಲಿ ಕುಡಿಬೇಕ್ರಿ ನಾವ?
ನಾವ್ ಮೊದಲಿನ ಬೋರ್ ಇತ್ತಲ್ರಿ, ಅದನ್ನ ಹಾಕೊಡ ಅಂತ ಹೇಳ್ರಿ.
ಈ ಕಡೆ ಈ
ನಾ
ನಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರ ಬ್ಯಾಡ್ರಿ ನಮಗ್.
ಈ ಲೈನ್ದಾಗಂತೂ ನೀರ ಬರಲ್ರಿ.
ಬೋರ್ ಹೆಂಗಿತ್ತ ಬೋರ್ ಮಾಡ್ಕೊಟ್ಟು ಹೋಗಣ್ರಿ, ರೋಡ್ ಹೆಂಗಿತ್ತ ಹಂಗ್ ಮಾಡ್ಕೊಟ್ಟು ಹೋಗಂತ ಹೇಳ್ರಿ ಅವ್ರು.
ಮಕ್ಳು ಇರ್ತಾರೆ ಸರ್.
ಹೌದು.
ಆ ನಾವು ಬಿದ್ದೀವಿ, ನಮ್ಮ ಮೊಮ್ಮಕ್ಳು ಬಿದ್ರಿ, ಕಾಲ್ ಕೈ ಮುರ್ಕೊಂಡ್ ದುಡುಕ್ ತಿನ್ನೋ ನೆಲಿ ಇಲ್ರಿ ನಾವು. ಇದೆಲ್ಲ ಈ ತರ ಮಾಡಿದ್ರೆ ಚಲೋ ಅನ್ಸಂಗಿಲ್ರಿ. ಮೆಂಬರ್ ಕಡೆ ಹೋದ್ರೆ ಅವ್ರು ಮಾಡಿ ಹೋಗ್ತಾರಂತಾರ, ಇವ್ರು ಬಂದ್ರೆ ಇವ್ರು ಮಾಡಿ ಹೋಗ್ತಾರಂತಾರ್ರಿ.
ಅವ್ರ ಅವ್ರ ಮೇಲೆ ಹಾಕ್ತಾರ, ಅವ್ರ ಅವ್ರ ಮೇಲೆ.
ಅವ್ರ ಮೇಲೆ ಜನ ಏನ್ ನಿಂತ ಹೋಗೋದ್ರು ಹೆಸರ್ಲೆ.
ಇಲ್ಲ, ಈಗ ಈಗ ಎಷ್ಟು ಎಷ್ಟು ದಿವಸ ಆತ್ ಮಾಡಿದನ್ ಕೆಲಸ?
ಇದೆಲ್ಲ ಈ ನಮೂನಿ ಮಾಡಿದ್ರೆ ಹೆಂಗ್ರಿ? ಏ ಒಂದ್ ತಿಂಗ್ಳ ಮೇಲೆ ಆತ್ರಿ, ತಿಂಗ್ಳಿ ಎರಡ್ ತಿಂಗಳ ಆತ್ರಿ, ಹಂಗ ಹೋಗದ್ ಬಿಟ್ಟಾರ್ರಿ.
ಹಂಗ ಉಳಿದ್ಬಿಟ್ಟ.
ಹೆಂಗ್ ಮಾಡೋದ್ ಹೆಂಗ್ರಿ ಸಣ್ಣ ಸಣ್ಣ ಮಕ್ಕಳ ಮನ್ಯಾಗ?
ಒಟ್ಟ
ಇದೆಲ್ಲ ಏನ್ ಯಾರು ಹಚ್ಕೊಂಗಿಲ್ಲ. ಓಟ್ ಹಾಕಾಕ್ ಹೇಳ್ತಾರ, ಅವ್ರು ಬರ್ತಾರ, ಇವ್ರು ಕೈ ಕಾಲು ಮುಗಿತಾರ, ಅವ್ರ ಕೆಲ್ಸ ಮುಗಿದ ಮೇಲೆ ಹೋಗ್ತಾರ್ರಿ ಮಾಡಿ ಬರಬರಿ. ಈ ತರ ಎಲ್ಲ ಮಾಡಿದ್ರೆ ಏನ್ ಮಾಡೋಣ ನಾವು? ಅಡ್ಡಾಡ್ಬೇಕಾರೆ ಹೆಂಗ ಓಣ್ಯಾಗ? ಕರೆಂಟ್ ಹೋದ್ರೆ ಬರುವಂಗಿಲ್ಲ ಇಲ್ಲಿ ಓಣ್ಯಾಗ. ಆದ ಕರೆಂಟ್ ಇದ್ದಾಗ ಕಾಣಂಗಿಲ್ಲ ಟ್ಯಾಗ್.
ಹ್ಞೂ.
ಮತ್ರಿ ಈ ತರ ಮಾಡಿದ್ರೆ ಏನ್ ಮಾಡೋದ್ರಿ?
ಮತ್ತು ಕುಡಿ ನೀರಿನ ಸಮಸ್ಯೆ ಇಲ್ಲ.
ಅದು ಐತ್ರಿ, ಎಂಟು ದಿವ್ಸಕ್ಕೊಮ್ಮೆ ನಾಲ್ಕು ದಿವ್ಸಕ್ಕೊಮ್ಮೆ ಕುಡಿ ನೀರದ್ದು ಐತ್ರಿ.
ಹೇಳಕ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ.
ಹ್ಞೂನ್ರಿ, ಮತ್ ಬಿಲ್ ತುಂಬಿಲ್ಲ ಅಂತ ಹೇಳಿ ಕಟ್ ಮಾಡಕ್ ಬರ್ತಾರ, ನೀರ್ ಸರಿಯಾಗಿ ಬಿಡಂಗಿಲ್ಲ. ಏನ್ ಮಾಡುದ್ರಿ? ಈ ತರ ಎಲ್ಲಾ ಸಮಸ್ಯೆ ಐತಿ ಮಡ್ಡಿವನ್ಯಾಗ, ಯಾವ್ದು ಚಲೋ ಇಲ್ರಿ ಹೇಳ್ಬೇಕಂದ್ರ.
ಅವ್ನ್ ಕರ್ಕೊಂಡ್ ಹೆಂಗ್ ಹೋಗ್ರಿ? ದಿನ ರಾತ್ರಿ ಒಂದ್ ಗಂಟೆ ಎರಡ್ ಗಂಟೆಗೆ ಹೋಗ್ಬೇಕ್ರಿ ನಾವ್. ಹಾಕ್ತಿವಿ ಅಂತ ಅಂದಾರ.
ಹೊಳ್ಳಿ ಬಂದೇ ಇಲ್ರಿ ಸರ್.
ಇಲ್ಲಿ ಬಾಂಡೆ ಒಗ್ಯಾನ ನಾವು ಹೊಟ್ಟೆ ಬಚ್ಚದ ಮಾಡಾಕತ್ತೀವ್ರಿ. ಈಗ ಇಪ್ಪತ್ತು ದಿನ ಆತ್ರಿ. ನಮ್ಗ ಜಾಗ ಸರ ಇಲ್ರಿ ಸಂದ್ಯಾಗ ಏನ್ ಕೆಲಸ ಮಾಡ್ಕೋಬೇಕಂದ್ರ ಬಾಳ ತೊಂದ್ರೆ ಆಗೈತ್ರಿ ಸರ್ ನಮಗ. ಏನಿದ್ದು ಕೆಲಸ ಮಾಡಿಸ್ಕೊಡ್ರಿ ಸರ್.
ಎಷ್ಟು ದಿವಸ ಆತ್ರಿ ಮಾಡಿ?
ಇಪ್ಪತ್ತು ದಿನ ಆತ್ರಿ.
ಬಿಟ್ಬಿಟ್ರ?
ಇಷ್ಟೇ
ಇದು ಎಷ್ಟು ಜನ ಬಿದ್ದು ತ್ರಾಸ ಮಾಡ್ಕೊಂಡ್ರಿ?
ಈಗ ಹುಡುಗರು ಬಿದ್ದಾವ್ರಿ, ತಲಿ ಹೊಡ್ಕೊಂಡೈತ್ರಿ ಒಂದ್ ಹುಡುಗ. ಮೂರ್ ಜನ ಬಿದ್ದತ್ರ ಹುಡುಗ ತಲಿ ಹೊಡದ್ರ ಎಷ್ಟಾಗಿ ಎಷ್ಟೊಂದ್ ಒಳಗ್ ಹಾಕೊಂಡ್ ಹುಡುಗರ್ನ ಹೆಜ್ಜೆ ಇಟ್ರೆ ನಾವ್ ತೆಳಗ ಇಳಿಬೇಕ್ರಿ. ಬಾಳ ತೊಂದ್ರೆ ಆಗೈತ್ರಿ ನಮಗ.
ಮಧ್ಯಾಹ್ನ ನಾವು ಬಿದ್ದೀವ್ರಿ ಸರ್.
ಒಂದ್ ಅರ್ಬಿ ಒಣಗ್ ಹಾಕಕ್
ಏನು ಗಾವಿಲ್ರಿ.
ನೀರ್
ನೀರ್ ಬಂದಾರ ಸಲಕ ನಮ್ಗ ಉಗುಳಿ ಹೋಗ್ಯಾರ್ರಿ. ಏನ್ ಮಾಡೋದು?
ಬಾಳ ತೊಂದ್ರೆ ಐತ್ರಿ ಸರ್ ನಮಗ. ಆದಷ್ಟು ನಮ್ಗ್ ದೌಡ್ ಮಾಡಿಕೊಡ್ರಿ ನಮಗ. ಆದಷ್ಟ್ ನಾಳೆ ನಾಳೆನ ಮಾಡ್ಕೊಡ್ ಅಂತ ಹೇಳ್ರಿ ಸರ್. ನಮ್ಗ್ ಬಾಳ ತೊಂದ್ರೆ ಐತ್ರಿ.
ತೊಂದ್ರೆ ಐತ್ರಿ ಒಟ್ಟ.
ಇಷ್ಟ ಬಾರ್ ನೋಡ್ರಿ, ಬಾರ್ ಮೇಲೆ ಬಿದ್ರ ಹುಡುಗರ್ಗೆ ಏನಾರ ತೊಂದ್ರೆ, ನಾವ್ ದೊಡ್ಡವ್ರ ಬಿಡ್ರಿ, ಒಂದ್ ಹೆಜ್ಜೆ ಇಟ್ರೆ ನಾವ್ ತೆಳಗ ಇಳಿಬೇಕ್ರಿ.
ಸಣ್ಣ ಮಕ್ಕಳು
ಒಳಗ್
ವಯಸ್ಸಾದವ್ರ್ ಅದಾರ್ರಿ ಸರ್ ಇದ್ರೊಳಗ.
ಅಂತ ಅಡ್ಡಾಡುದ್ರಿ.
ಸಣ್ಣ ಸರ್ ಅದಾರ್ರಿ ನಮ್ಮ ಮನ್ಯಾರ, ನಮ್ಮ ಮಾಮಾರ್ರಿ. ಬಿದ್ರಂದ್ರ ಜೋಲಿ ಹೊತ್ತಂದ್ರ ಬಿದ್ರಂದ್ರ ಏನ್ ಮಾಡೋದು? ಆ ನಡುವಿನ ಪೈಪ್ ತೆಗಸ್ಬೇಕ್ರಿ, ಇದನ್ನ ಗಟ್ರ ಸುದ್ದಿ ಮಾಡಿ ಕೊಡ್ಬೇಕ್ರಿ ನಮಗ್. ಇಷ್ಟ ಮೊದ್ಲು ಹೆಂಗಿತ್ತು ಹಂಗ ಮಾಡ್ಕೊಡ ಅಂತ ಹೇಳ್ರಿ, ಮಾಡ್ಕೊಡ ಅಂತ ಹೇಳ್ರಿ. ನಮ್ಗೇನ್ ಮತ್ತೆ ಏನ್ ಗಟ್ರ ಅವಶ್ಯಕತೆನೇ ಇದ್ದಿರ್ಕಿಲ್ರಿ ಸರ್ ನಮಗ್.
ನೀವು ಬ್ಯಾಡ
ಮಾಡ್ಯಾರ್ರಿ, ನಾವ್ ಬ್ಯಾಡ ಅಂತೀವ್ರಿ. ನಾವ್ ನಮ್ ಹೆಂಗೆ ತಿಂಗ ಇರುವಂತ ಅಂದೀವ್ರಿ ನಾವು. ಮಾ- ಮಾಡ್ಕೊಡ್ತೀವಿ, ಗಟ್ರ ಸ್ವಚ್ಛ ಆಕತಿ ನಿಮ್ಗ ಚಲೋ.
ಅಂದ್ರೆ ಇದು ಮಾಡೋಕ್ಕಿಂತ ಮೊದಲು ಸ್ವಚ್ಛ ಇತ್ತು.
ಸ್ವಚ್ಛ ಇತ್ರಿ ಅದ.
ಈಗ ಅವ್ರು ಕೆಡಿಸಿದ್ರು.
ಇದನ್ನ ಕೆಡಿಸಿ ಹೋಗ್ಯಾರ ನೋಡ್ರಿ.
ಎಲ್ಲ ಕೆಡಿಸಿ ಹೋದ್ರ.
ಏನ್ ಮಾಡುದ್ರಿ? ಚಲೋ ಅದು ಬೀಗ್ರು ಬಂದಾಗ ಸದಕ ನಾವು ಬೇದಾರ್ರಿ ಹಬ್ಬದಾಗ್ರಿ. ಏನ್ ಮಾಡುದ್ರಿ?
ಒಂದ್ ಒಗ್ಯಾನ ಮಾಡಿಲ್ಲ.
ಒಂದ್ ಏನು ಮಾಡಿಲ್ರಿ. ನಾವ್ ಹಬ್ಬದಾಗ ಸದಕ ಅಲ್ಲಿ ಆ ಕಡೆ ಹೋಗಿ ಹಾಸಿಗೆ ಒಕ್ಕೊಂದಿವ್ರಿ. ಏನ್ ಮಾಡುದ್ರಿ?
ಹಬ್ಬ ಬಂದ್ರ ತರ್ತಿ ಗಟ್ರ ಮಾಡ್ಯಾರು, ಅಡ್ಡಿ ಹೋಗದ್ ಬಿಟ್ಟಾರ. ಸಣ್ಣ ಸಣ್ಣ ಮಕ್ಕಳು ಅದಾರ್ರಿ, ವಯಸ್ಸಾದ ಮನುಷ್ಯರ್ ಅದಾರ್ರಿ. ಹೆಂಗ್ ಬರ್ತದ್ರಿ?
ಈಗ ಅಮ್ಮ
ನೋಡ್ರಿ, ನಾನು ಹೆಂಗ್ ಮಾಡೋದು ನೋಡ್ರಿ. ಒಂದ್ ತಿಂಗಳ ದಿನ ಆತು, ಮಕ್ಕಳು ಅಡ್ಡಾಡ್ಬೇಕೇನ್ರಿ? ಆ? ವಯಸ್ಸಾದವ್ರ ಹೆಂಗ್ ಬರ್ದು ಹೇಳ್ರಿ ನೀವ? ಆ? ಮಕ್ಳು ಹೊಳೆ ಬೀಳ್ತಾವ್ರಿ, ಕೆಬ್ಬಣ ಸಿಕ್ಕಿ ಬೀಳ್ತಾವು. ಹೆಂಗ್ ಮಾಡೋದು ಹೇಳ್ರಿ? ಮೊನ್ನೆ ಹೋಗಿ ದವಾಖಾನೆಗೆ ಇಟ್ಟು ಬಂದೀವ್ರಿ. ಹಾ, ಎಷ್ಟಂತ ಮಾಡೋದ್ರಿ? ಮ ಹಿಂದ್ ಮಾಡ್ತಾರ, ನಾಳೆ ಮಾಡ್ತಾರ ಅಂದ್ರ ಇಲ್ಲಿಗೆ ಬಂದ್ ಹತ್ರಿ. ಏನ್ ಮಾಡೋದ್ರಿ ನಾವ? ಹಾ, ಸಣ್ಣ ಸಣ್ಣ ಮಕ್ಳು ಅದಾರ್ರಿ. ಇದನ್ನ ಹಡ್ಡದ್ ಬಿಟ್ಟಿದ್ರ ನೀಕ್ರ ಇರ್ತಿದ್ದಿಲ್ರಿ ಇದನ್ನ.
ಹಡ್ಡಕ್ಕಿಂತ ಮೊದ್ಲು
ಚಲೋ ಐತ್ರಿ. ಇದನ್ನ ಹಾಟಿ ಕೇಸಿಂದ ಒಗದ್ ಬಿಟ್ರಿ ಹೆಂಗ್ ಬೇಕಂಗ. ಹೆಂಗ್ ಮಾಡೋದ್ ನೋಡ್ರಿ ಯಪ್ಪ. ನಾವ್ ನಮಗ್ ಮಾತ್ರ ಸತತ್ ಮಾಡಬೇಕ್ರಿ ಈಗ ದೌಡ. ಅಂಕಲ್ ಮಗ ಮಕ್ಕಳ ಮೊಮ್ಮಕ್ಕಳ.
ಕಾಲ್ ಹಿಡ್ದು.